ಮಧ್ಯಾಹ್ನದ ಬಿರು ಬಿಸಿಲಿನಲ್ಲಿ ಒಬ್ಬ ಹುಡುಗ ಮರುಭೂಮಿಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಆ ಬಿಸಿಲಿನ ಧಗೆ ತಾಳಾರದೆ ತುಂಬಾನೇ ಬಳಲ್ತಿರ್ತಾನೆ. ಆತ ಮನಸ್ಸಿನಲ್ಲಿ ಅನ್ಕೋತಾನೆ, ಇಲ್ಲಿ ಒಂದು ಮರ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಆಗ ಆಶ್ಚರ್ಯವೆಂಬಂತೆ ಅಲ್ಲೊಂದು ಮರ ಆಗಿಬಿಡುತ್ತೆ. ಆತ ಅದರ ಕೆಳಗಡೆ ಹೋಗಿ ಕೂತ್ಕೊಂಡು ನನಗೆ ಹೊಟ್ಟೆ ತುಂಬಾ ಊಟ ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅನ್ಕೋತಾನೆ. ಅವನಿಗೆ ಊಟನೂ ಸಿಕ್ತು. ಇಲ್ಲಿ ತಣ್ಣನೆ ಗಾಳಿ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ಕೋತಾನೆ. ಒಬ್ಬಳು ಸುಂದರ ಹುಡುಗಿ ಬಂದು ಗಾಳಿ ಬೀಸೋದಕ್ಕೆ ಶುರು ಮಾಡ್ತಾಳೆ. ಆತ ನಿದ್ದೆಗೆ ಜಾರಿ ಬಿಡ್ತಾನೆ. ಆತ ನಿದ್ದೆಯಲ್ಲಿ ಅನ್ಕೋತಾನೆ, ಇದೆಲ್ಲವೂ ಶಿವನ ಲೀಲೆಯೋ ಅಥವಾ ಭೂತದ ಕುಚೇಷ್ಟೆಯೋ? ಒಂದು ವೇಳೆ ಇದೆಲ್ಲ ಶಿವನ ಲೀಲೆ ಆಗಿದ್ದರೆ ಒಳ್ಳೇದು, ಆದ್ರೆ ಭೂತದ ಕುಚೇಷ್ಟೆ ಆಗಿದ್ರೆ, ಭೂತ ಬಂದು ನನ್ನನ್ನ ಸಾಯಿಸಿದ್ರೆ ಏನ್ ಗತಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡ ತಕ್ಷಣ ಭೂತ ಬಂದು ಅವನ ಕುತ್ತಿಗೆ ಹಿಚ್ಕೋದಕ್ಕೆ ಬರುತ್ತೆ. ಆತ ಗಾಬರಿಯಿಂದ ಎದ್ದು ಕೂತ್ಕೋತಾನೆ. ಸುತ್ತಲೂ ನೋಡ್ತಾನೆ, ಯಾವ ಮರವೂ ಇಲ್ಲ, ಯಾವ ಸುಂದರಿಯೂ ಇಲ್ಲ, ಯಾವ ಊಟನೂ ಇಲ್ಲ. ಆತ ಮೂರ್ಛೆ ಹೋಗಿರ್ತಾನೆ. ಆಗ ಅವನಿಗೆ ಅನ್ಸುತ್ತೆ, ನಾವು ಮನಸ್ಸಿನಲ್ಲಿ ಒಳ್ಳೆಯ ವಿಚಾರವನ್ನ ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದನ್ನ ವಿಚಾರ ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ. ನಮ್ಮ ವಿಚಾರಗಳಿದಾವಲ್ಲ, ಅವು ಬೀಜಗಳಿದ್ದ ಹಾಗೆ. ನಾವು ಏನನ್ನ ಬಿತ್ತೀವಿ, ನಾವು ಅದನ್ನೇ ಬೆಳಿತೀವಿ. ಮಾವು ಬಿತ್ತಿದ್ರೆ ಮಾವು, ಬೇವು ಬಿತ್ತಿದ್ರೆ ಬೇವು. ಬೇವನ್ನ ಬಿತ್ತಿ ಮಾವನ್ನ ಬಯಸಿದ್ರೆ ಸಿಗುತ್ತಾ? ಖಂಡಿತ ಇಲ್ಲ.